ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೀತಾ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ನಮ್ಮ ಹೇರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇವಾಗಿನ ವೆದರ್ಗೆ ತುಂಬ ಏರ್ ಫಾಲ್ ಆಗ್ತಿದೆ. ಸೊ ಆ ಏರ್ ಫಾಲನ್ನ ಕಮ್ಮಿ ಮಾಡೋದಕ್ಕೋಸ್ಕರ ನಾನು ನಿಮಗೆ ಮನೇಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸಿಂದ ಯಾವ ರೀತಿ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್.
ಇವತ್ತು ಏರ್ ಫಾಲ್ ಆಯಿಲ್ನ ಯಾವ ರೀತಿ ತಯಾರಿಸೋದು ಅಂತ ತೋರಿಸ್ತೀನಿ. ಟೂ ಟೇಬಲ್ ಸ್ಪೂನ್ ಅಗಸೆ ಬೀಜ, ಆಲ್ರೆಡಿ ಅಗಸೆ ಬೀಜ ಎಲ್ಲರಿಗೂ ಗೊತ್ತಿದೆ ಅನಿಸುತ್ತೆ. ಮತ್ತು ಟೂ ಟೇಬಲ್ ಸ್ಪೂನ್ ಮೆಂತ್ಯ, ಕರಿಬೇವಿನೆಲೆ ಮತ್ತು ಒಂದು ಕಪ್ ಕೊಕೊನೆಟ್ ಆಯಿಲ್. ಇಷ್ಟನ್ನು ಬಳಸಿ ಏರ್ ಫಾಲ್ ಆಯಿಲ್ನ ಯಾವ ರೀತಿ ತಯಾರಿಸೋದು ಅಂತ ತೋರಿಸ್ತೀನಿ ಬನ್ನಿ.
ಮೊದಲಿಗೆ ಗ್ಯಾಸ್ನ ಆನ್ ಮಾಡ್ಕೋಬೇಕು. ಆನ್ ಮಾಡ್ಕೊಂಡು ಒಂದು ಚಿಕ್ಕ ಪಾತ್ರೆ ಇಡಬೇಕು. ಚಿಕ್ಕ ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರು ಹಾಕಬೇಕು. ಟೂ ಟೇಬಲ್ ಸ್ಪೂನ್ ಅಗಸೆ ಬೀಜ ಹಾಕಿದರೆ ಇದರಲ್ಲಿ ಒಂದು ಗ್ಲಾಸ್ ನೀರು ಹಾಕಬೇಕು. ನೀರು ಚೆನ್ನಾಗಿ ಕಾಯಕ್ಕೆ ಬಂದಮೇಲೆ ಟೂ ಟೇಬಲ್ ಸ್ಪೂನ್ ಅಗಸೆ ಬೀಜ ಹಾಕಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ನೀರು ಕುದೀತಾ ಇದೆ. ಈಗ ಟೂ ಟೇಬಲ್ ಸ್ಪೂನ್ ಅಗಸೆ ಬೀಜನ ಹಾಕ್ತಾ ಇದ್ದೀನಿ. ಟೂ ಟೇಬಲ್ ಸ್ಪೂನ್ ಅಗಸೆ ಬೀಜ ಸಾಕು, ಜಾಸ್ತಿ ಹಾಕಿದರೆ ತುಂಬ ಗಟ್ಟಿಯಾಗುತ್ತೆ, ಅದು ಜೆಲ್ ರೀತಿ ತಯಾರಾಗುತ್ತೆ. ನೀಟಾಗಿ ಇದೇ ಥರ ಕುದೀತಾ ಇರಬೇಕು. ಸ್ಪೂನಲ್ಲಿ ಈ ಥರ ನೀಟಾಗಿ ತಿರುಗಿಸ್ತಾ ಇರಬೇಕು. ಅದು ಯಾವಾಗ ಜೆಲ್ ರೀತಿ ಬರುತ್ತೆ ಆವಾಗ ಗ್ಯಾಸ್ನ ಆಫ್ ಮಾಡಬೇಕು. ಇನ್ನೂ ಇದು ಆಗಿಲ್ಲ ನೋಡಿ ಫ್ರೆಂಡ್ಸ್, ಇನ್ನೂ ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕಿದು. ನೋಡಿ ಫ್ರೆಂಡ್ಸ್, ಇವಾಗ ಇದು ಆಗಿದೆ, ತೆಗಿತಾ ಇದ್ದೀನಿ. ಗ್ಯಾಸ್ನ ಆಫ್ ಮಾಡಿದ್ದೀನಿ. ಇವಾಗ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಒಂದು ಬೌಲ್ ತಗೊಂಡು ಅದಕ್ಕೆ ನೀಟಾಗಿ ನೋಡಿ ಇಲ್ಲಿ ನೀಟಾಗಿ ಬೌಲಿಗೆ ಜೆಲ್ನ ಬಗ್ಗಿಸ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಜೆಲ್ ರೆಡಿ ಆಗಿದೆ. ಈಗ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಪಾತ್ರೆನ ಇಟ್ಟಿದ್ದೀನಿ. ಇವಾಗ ಅದಕ್ಕೆ ಒಂದು ಕಪ್ ಕೊಕೊನೆಟ್ ಆಯಿಲ್ನ ಹಾಕ್ತಾ ಇದ್ದೀನಿ.
ಈಗ ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ಟೂ ಟೇಬಲ್ ಸ್ಪೂನ್ ಮೆಂತ್ಯನ ಹಾಕ್ತಾಯಿದ್ದೀನಿ. ನೋಡಿ, ಟೂ ಟೇಬಲ್ ಸ್ಪೂನ್ ಮೆಂತ್ಯನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮೆಂತ್ಯ ಹಾಕಿದ ಮೇಲೆ ನೀಟಾಗಿ ಕುದೀತಾ ಇದೆ. ಆಯಿಲ್ ಯಾವ ರೀತಿ ಕಲರ್ ಚೇಂಜ್ ಆಗ್ತಿದೆ ಅಂತ ನೋಡ್ತಿರ್ಬೋದು ನೀವು. ಈಗ ಅದ್ರ ಜೊತೆಗೆ ನಾನು ಕರಿಬೇವಿನ ಎಲೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಕರಿಬೇವಿನ ಎಲೆ ಹಾಕ್ತಾಯಿದ್ದೀನಿ. ಇವಾಗ ನೀಟಾಗಿ ಆಯಿಲ್ ಕುದಿಬೇಕು.
ನೋಡಿ, ಇವಾಗ ಕರಿಬೇವಿನ ಎಲೆ ಹಾಕಿದ ಮೇಲೆ ಆಯಿಲೆಲ್ಲ ಯಾವ ರೀತಿ ಆಗಿದೆ ಅಂತ ಒಂದು ಐದು ನಿಮಿಷ ಆಯಿಲ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ಆಯಿಲ್ ರೆಡಿ ಆಗಿದೆ. ಈಗ ಗ್ಯಾಸ್ನ ಆಫ್ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಆಯಿಲ್ ರೆಡಿ ಆಗಿದೆ. ಇವಾಗ ಒಂದು ಬೌಲ್ ತಗೊಂಡು ಸೋಸ್ಕೊಳ್ಳೋಣ ಇದನ್ನು. ಆಯಿಲ್ನೆಲ್ಲ ನೀಟಾಗೆಲ್ಲ ಸೋಸ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ನಾವು ತಯಾರಿಸಿದಂಥ ಕೊಕೊನೆಟ್ ಆಯಿಲು ಯಾವ ರೀತಿ ರೆಡಿ ಆಗಿದೆ ಅಂತ ಮತ್ತು ಅಗಸೆ ಬೀಜದ ಜೆಲ್ ಯಾವ ರೀತಿ ಬಂದಿದೆ ಅಂತ ನೋಡಿ. ಇವಾಗ ಇವೆರಡನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾವು ರೆಡಿ ಮಾಡಿಟ್ಟಿರುವಂತಹ ಆಯುರ್ವೇದ ಜೆಲ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡಾದಮೇಲೆ ನಾವು ರೆಡಿ ಮಾಡಿರುವಂತಹ ಕೊಕೊನೆಟ್ ಆಯಿಲ್ನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಜೆಲ್ ಮತ್ತು ಕೊಕೊನೆಟ್ ಆಯಿಲ್ ನೀಟಾಗಿ ಎರಡು ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀಟಾಗಿ ಹೇರಿಗೆ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡ್ಕೊಂಡು ಇದನ್ನು ವಾರಕ್ಕೆ ಎರಡು ದಿನ ನೀವು ಮಾಡ್ತಾ ಬಂದರೆ ನಿಮ್ಮ ಹೇರ್ ಫಾಲ್ ಅನ್ನೋದು ಕಮ್ಮಿ ಆಗುತ್ತೆ. ಮತ್ತು ಎರಡು ವಾರದಲ್ಲಿ ನಿಮಗೆ ಫಸ್ಟು ಯಾವ ರೀತಿ ಹೇರ್ ಫಾಲ್ ಆಗ್ತಿತ್ತು ಮತ್ತು ಇದು ಹಚ್ಚಿದ ಮೇಲೆ ಯಾವ ರೀತಿ ಹೇರ್ ಫಾಲ್ ಕಮ್ಮಿ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಒಂದು ಲೈಕ್ ಕೊಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.